ಹಾಂ, ಸ್ಟಾರ್ಟ್ ಮಾಡಿ ಸರ್. ಮೇಲೆ.
ಸರ್ ನಮಸ್ತೆ.
ಓ ನಮಸ್ಕಾರ ಸ್ವಾಮಿ.
ಸರ್ ಯಾವೂರು ಸರ್?
ಸರ್, ನಮ್ಮ ಸಂತೆಕಲ್ಲಲ್ಲಿ ಚಿಂತಾಮಣಿ ತಾಲೂಕು ಬೂಕನ ಬೆಟ್ಟ ಜಾತ್ರೆಗೆ ಬಂದ್ವಿ.
ಹಾಂ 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 ಹಾಂ
ನಮಗೆ ಸಣ್ಣ ಕರು ಮೇಳೆಗಳು ಬೇಕಾಗಿದ್ವು.
ಹಾಂ ಹಾಂ
ನಾನು ಇಲ್ಲಿ ನಮ್ಮ ದೊಡ್ಡ ಜಟ್ಕ ಮೂರ್ತಿ ಅವ್ರ ಹತ್ರ ಅದು ಎಪ್ಪತ್ತಾರು ಸಾವಿರ ರೂಪಾಯಿಗೆ ತಗೊಂಡೆ.
ಹಾಂ ಹಾಂ
ಇನ್ನೂ ಒಂದು ಜೊತೆ ಬೇಕಾಗಿತ್ತು ನನಗೆ, ಇದೇ ಪಿಕ್ಕಿ ಸಾಕ್ ಸಾಕಬೇಕು ಅಂತ ಹೋಗಿದ್ದೀನಿ.
ಹಾಂ
ಆಮೇಲೆ ಎಲ್ಲ ಯುವಕರಿಗೂ ಹೇಳ್ತಾ ಇದ್ದೀನಿ, ನೀವು ಇಂತಿಂತ ದೊಡ್ಡ ತಗೊಳ್ದಿದ್ರು ಸಣ್ಣ ಸಣ್ಣವನ್ನ ಕರ್ಕೊಂಡು ಈ hallikar ತಳಿನ ಉಳಿಸ್ಬೇಕು ಅಂದ್ಬಿಟ್ಟು ಕೇಳ್ಕೊತೀನಿ.
ಹಾಂ ಹಾಂ ಹಾಂ
ಆಮೇಲೆ ನಮ್ಮ ಮಾಧ್ಯಮದವ್ರು ಇರ್ಬೋದು ಅಥವಾ ಯೂಟ್ಯೂಬ್ ಚಾನಲ್ನವ್ರು ಇರ್ಬೋದು, ಭಾರಿ ಕಷ್ಟಪಟ್ಟು ಜಾತ್ರೆ ಜಾತ್ರೆ ಓಡಾಡಿ hallikar ದನ ಸಾಕೋದಕ್ಕೆ ಭಾರಿ ಪ್ರೇರೇಪಣೆ ಮಾಡ್ತಾ ಇದ್ದಾರೆ.
ಹಾಂ
ನಾನು ಅಷ್ಟೇ, ನನ್ನ ನಿವೃತ್ತಿ ಜೀವನದಲ್ಲಿ ನಾನು ಕಡೆ ಒಂದು ಆಸೆ, ಗೋವಿಗೆ ಮೂತಿಗೆ ಊಟ ಕೊಟ್ಕೊಂಡು ನಮ್ಮ ಪಾಪಕರ್ಮಗಳನ್ನ ತೀರ್ಸ್ಕೊಬೇಕು ಅಂತ ಇದ್ದೀನಿ ಸ್ವಾಮಿ.
ಹ್ಞೂ ಹ್ಞೂ
ಅಷ್ಟೇ ಅಲ್ಲ, ಯುವಕರಲ್ಲಿ ನಾನು ಮದುವೆ ಮಾಡ್ಕೊಳ್ಳೋದು ಇಷ್ಟೇ, ಮುತ್ಕೊಳ್ಳೋಕ್ಕಾಗಲ್ಲ, ಎತ್ತಾದರೂ ಕೊಂಡ್ಕೊಳ್ಳಿ, ಎತ್ಕೊಳ್ಳೋಕ್ಕಾಗಲಿಲ್ಲ ಕಡ್ಸಾದ್ರೂ ತಗೊಳ್ಳಿ, ಒಂದು ಕರು ಹುಟ್ಸ್ಕೊಳ್ಳಿ, ವಂಶಾಭಿವೃದ್ಧಿ ಮಾಡ್ಕೊಳ್ಳಿ ಅಂತ ಹುಡುಗರಿಗೆಲ್ಲ ಹೇಳ್ತೀನಿ. ಇಲ್ಲಿ ಭಾರಿ ಪ್ರಸಿದ್ಧಿಯಾದ ಬೂಕನಬೆಟ್ಟೆ ಜಾತ್ರೆ ಭಾರಿ ವಿಜೃಂಭಣೆಯಿಂದ ನಡೀತದೆ. ವಹಿವಾಟು ಚೆನ್ನಾಗಿ ನಡೀತಾ ಇದೆ. ಬರೋ ಜನ ಇನ್ನೂ ಬರ್ತಾ ಇದ್ದಾರೆ. ಮೆರವಣಿಗೆಗಳು ಅದು ಇದು ಭಾರಿ ಅದ್ಧೂರಿಯಾಗಿ ನಡೀತಾ ಇದ್ದಾವೆ. ಆಮೇಲೆ ನಮ್ಮ ಸ್ನೇಹಿತರುಗಳು ಸಾಕಷ್ಟು ಜನ ಬಂದಿದ್ದಾರೆ ಸರ್. ಒಂದು ಮೆರವಣಿಗೆ ಇದೆ, ಅವರು ನನ್ನ ಬರಮಾಡ್ಕೊಂಡಿದ್ದಾರೆ, ನನ್ನ ಸ್ವಾಗತಿಸಿದ್ದಾರೆ. ನಾನು ಹೋಗ್ಬೇಕು. ಅದುವರೆಗೂ ತಾವೂ ಇದು ಮಾಡಿ ಏನೋ ಮೂರ್ತಿ ನಮಗೆ ಇವು ಒಂದು ವರ್ಷ ಪೂರ್ತಿ ಸಾಕಬೇಕು ಅಂತ ಸಂತೋಷದಿಂದ ಜಟ್ಕ ಓರಿ ಮೂರ್ತಿಯವರು ಕೊಟ್ಟಿದ್ದಾರೆ.
ಹಾಂ ಹಾಂ
ಅವ್ರ ಹಸುಗಳಲ್ಲಿ ಹುಟ್ಟಿರೋ ಕರುಗಳು.
ಹಾಂ
ಅದರಿಂದ ನಾನು ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ, ನಿಮಗೂ ಧನ್ಯವಾದಗಳು ಹೇಳ್ತೀನಿ ಸ್ವಾಮಿ. hallikar ಹುಡುಗರಿಗೆಲ್ಲ ಹೇಳೋದಿಷ್ಟೇ, hallikar ಉಳಿಸ್ರಿ ಬೆಳೆಸ್ರಿ ಅಂತ ಹೇಳ್ತೀನಿ. ಅಷ್ಟೇ ಅಲ್ಲ, ಅವಕ್ಕೆ ಜೈ ಹಿಂದ್ ಅಂತ ನಾನು ಹೇಳ್ತೀನಿ. ನೋಡಿ, ಮೂರ್ತಿಯವ್ರು ಮಾತಾಡ್ತಾರೆ.
ನಮಸ್ಕಾರ ಸರ್.
ಹಾಂ ನಮಸ್ಕಾರ, ಹೇಳಿ.
ಮೂರ್ತಿ ಅಂದ್ಬಿಟ್ಟು ನಾವು ಬೆಳ್ಳೂರು ಕ್ರಾಸ್, ಬೆಳ್ಳೂರು ಹೋಬಳಿ, ನಮ್ಮ ತಾಲೂಕು, ಮಂಡ್ಯ ಜಿಲ್ಲೆಯವರು, ದೊಡ್ಡಜಡ್ಗ ಗ್ರಾಮ.
ಹಾಂ ಹಾಂ ಹಾಂ
ಇದು ನಮ್ಮ ಕರುಗಳಿವು.
ನಿಮ್ಮವು? ಹಾಂ ಹಾಂ
ನಮ್ಮ ಸಾರಿಗೆ ಕೊಟ್ಟಿದ್ದೀವಿ ಎಪ್ಪತ್ತಾರು ಸಾವಿರಕ್ಕೆ.
ಹಾಂ ಹಾಂ ಏನು ಒಂದು ವರ್ಷದವ?
ಇಲ್ಲ ಸರ್, ಹಾಗೆ
ಇನ್ನೂ ಇಲ್ಲ, ವರ್ಷ ಆಗಿಲ್ಲ ಸರ್.
ಇನ್ನೂ ವರ್ಷ ಆಗಿಲ್ಲ,
ಒಂದು ಆರು ತಿಂಗಳಾಗಿದೆ ಸರ್.
ಒಂದು ಆರು ತಿಂಗಳು, ಆರೂವರೆ ತಿಂಗಳಾಗಿದೆ.
ಆರು ತಿಂಗಳು ಆಯ್ತೆ.
ಹಾಂ.
ನೀವು ಯಾವಾಗ ಬಂದ್ರಿ?
ನಾವು ಬೆಳಗ್ಗೆ ಬಂದ್ವಿ ಸರ್.
ಬೆಳಗ್ಗೆ ಬಂದ್ರಿ?
ಬೆಳಗ್ಗೆ ಬಂದಿದ್ವಿ.
ಹಾಂ
ಬಂದ ತಕ್ಷಣನೇ ನಮಗೆ ಬೇಕಾಗಿರೋಂಥ ಈ ಬಡತನ, ಈ ದನಗಳು ಸಾಕಬೇಕು ಅಂತಾನೆ ಇಷ್ಟ, ಉಳಿಸ್ಬೇಕು, ಬೆಳೆಸ್ಬೇಕು.
ಹಾಂ ಹ್ಞೂ ಹಳ್ಳಿಕಾರನ್ನ ಉಳಿಸ್ಬೇಕು, ಬೆಳೆಸ್ಬೇಕು. ಹಾಂ
ನನ್ನ number double nine double zero three zero one nine seven six.
ಹಾಂ
ಹುಡುಗರಿಗೆಲ್ಲ ಮತ್ತೊಂದು ಸಾರಿ ಹೇಳೋದಿಷ್ಟೇ, ಎಲ್ಲ ಬರ್ರಪ್ಪ, ಯುವಕರಿಂದನೇ ಈ hallikar ತಳಿ ಇದನ್ನು ಉಳಿಸ್ಬೇಕು, ಅದು ನಿಮ್ಮ ಕೈಯಲ್ಲೇ ಇದೆಯಪ್ಪ.
ಹಾಂ ಹ್ಞೂ.
ನಿಮ್ಗೆ ಎಷ್ಟೆಷ್ಟು ಬೇಕಾದರೂ ನಿಮ್ಗೆ ಕೋಟಿ ವಂದನೆಗಳು ಹೇಳ್ತೀನಿ ಅಂತ ಹೇಳ್ಬಿಟ್ಟು ಆ ಹುಡುಗರಿಗೂ ಕೂಡ ನಾನು ಭಾರಿ ಧನ್ಯವಾದಗಳು ಹೇಳ್ತೀನಿ ಸ್ವಾಮಿ.
hallikar ಇತ್ತೀಚೆಗೆ ಎಲ್ಲ ಕ್ಷೀಣಿಸ್ತಾ ಇದೆ, ಉಳಿಸ್ಬೇಕು, ಬೆಳೆಸ್ಬೇಕು.
ಹೌದು ಸರ್, ಹೌದು ಸರ್, ಹೌದು ಸರ್. ನಾನು ಮತ್ತೊಂದು ಸಾರಿ ಹಳ್ಳಿ ಕಾರ್ಗೆ ಜೈ ಅಂತ ಹೇಳ್ತಾ ನಿಮ್ಗೆ ಧನ್ಯವಾದಗಳನ್ನ ತಿಳಿಸ್ತೀನಿ ಸ್ವಾಮಿ.
ಹಾಂ, ಓಕೆ, ಧನ್ಯವಾದಗಳು.
ಮೂರ್ತಿಯವ್ರ ನಂಬರ್ ತಗೊಳ್ಳಿ, ನನ್ನ ನಂಬರ್ ತಗೊಳ್ಳಿ.
ಹೇಳಿ.
ತೊಂಬತ್ತೊಂದು ನಲವತ್ತೊಂದು ನಾನ್ನೂರ ತೊಂಬತ್ತು ನೂರ ಒಂಬತ್ತು.
ಹಾಂ ಹಾಂ
ನಂದು double nine double zero three zero one nine seven six sir. ಬೂಕನ ಬೆಟ್ಟಕ್ಕೆ ವರ್ಷ ವರ್ಷ ಬರ್ತೀನಿ ನಾನು. ಯಾವುದೇ ಜಾತ್ರೆಗೆ ಹೋದರೂ ಒಂದೊಂದು ಜೊತೆ ತಗೊಳ್ತೀನಿ ಸರ್.
ಹಾಂ
ಯಾಕೆಂದರೆ ಹುಡುಗರಿಗೆ ನಾನು ಮಾದರಿ ಆಗಬೇಕು ಅಂತ.
ಹಾಂ
ಯಾಕಂದರೆ ಮುದುಕ ತಗೊತಾ ಇದ್ದಾನೆ, ನಾವು ಯಾಕೆ ತಗೊಂಬಾರ್ದು ಅಂತ ಹುಡುಗರು ಮುಂದೆ ಬಂದು ತಗೊಳ್ಳಿ ಸರ್.
ಹಾಂ.
ಅದರಿಂದ ನೆಕ್ಸ್ಟು ಸಪ್ಲಮ್ಮ ಹೋಗ್ಬೇಕು ಅಂತ ಸರ್.
ನೆಕ್ಸ್ಟು ಯಾವ ಜಾತ್ರೆಗೆ ಹೋಗ್ತೀರಾ? ಸಪ್ಲಮ್ಮ. ಹಾಂ ಹಾಂ
ನೀವು ಬನ್ನಿ ಸರ್,
ಹ್ಞೂ, ಆಯಿತು.
ಬನ್ನಿ ಸರ್.
ಹೇಳ.
ಓಕೆ, ಧನ್ಯವಾದಗಳು.
ಗೊತ್ತೇನ?
ಎರಡು ಗಾಂಜಾ ಆಯ್ತು.
ಏನು ಹೇಳ್ತಿದ್ದೀರಾ?
ಅಲ್ಲ ಹತ್ತು.
ಹತ್ತು ಲಕ್ಷ. ಯಾವೂರು?
ಇಲ್ಲಿ ಅರ್ಕರೆ ಬರ್ ಬರ್ ಇದು ಸರ್.
ಅರಕೆರೆ, ಇರ್ಸಾವೆ. ಆ ಕಡೆವು
ಹಾಗಾದ್ರೆ ನಾಲ್ಕೂವರೆ.
ನಾಲ್ಕೂವರೆ ಲಕ್ಷ. ಇನ್ನೂ ಅಲ್ಲಾಗಿಲ್ಲ ಇವು. ಇವೆಲ್ಲ ಇವೆಷ್ಟಲ್ಲೋ?
ನಾಲ್ಕು ನಾಲ್ಕು ನಾಲ್ಕಲ್ಲಿ.
ನಾಲ್ಕಲ್ಲಾಗ್ಯವೆ. ಇವಿನ್ನೂ ಅಲ್ಲಿ ಮಾಡಿಲ್ಲ.
ಇವೆಲ್ಲ ಮಾಡಿಲ್ಲ. ಯಾವ ಟಿವಿಯರು?
ಯೂಟ್ಯೂಬ್. ಬನ್ನಿ ಈ ಕಡೆ. ಇವಕ್ಕೇನು ಹೇಳ್ತಿದ್ರ?
ಕೊಟ್ಟಾಗಿದೆ ಇವಾಗ.
ಎಷ್ಟು ಕೊಟ್ರಿ?
ಏಳು ಎಪ್ಪತ್ತಕ್ಕೆ.
ಏಳು ಲಕ್ಷ ಎಪ್ಪತ್ತು ಸಾವಿರ.
ಹಾ, ಮೂಗೂರು ಬಂಡಿಗೆ.
ಯಾವ್ರಿಗೆ? ಮೂಗೂರು.
ಹ್ಮ್.
ಇವೆಷ್ಟು ಆರಲ್ಲ?
ಹಾ, ಬಿದ್ದಿವೆ ಕಡ.
ಕಡೆ. ಇವಕ್ಕೇನು ಹೇಳ್ತಿದ್ದೀರಾ?
ಅವು ಆರಲ್ಲು.
ಆರಲ್ಲು. ಇವಕ್ಕೇನು ಹೇಳಿದ್ರ?
ಅವಕ್ಕೆ ಆರೂವರೆ ಲಕ್ಷ.
ಆರೂವರೆ ಲಕ್ಷ.
ಹಾ,
ಆರಾಮ ಮಾಡವ?
ಮಾಡವೆ.
ನಿಮ್ದಾವರು?
ಒಂದು ಇರಿಸವೆ.
ಇರ್ಸಾವೆ.
ಹ್ಮ್.
ಎಲ್ಲ ಎಷ್ಟೊತ್ತಿ ತಂದಿದ್ದೀರಾ?
ಬಚ್ಚತೆ.
ಒಂಬತ್ತು ಜೊತೆ.
ಹ್ಮ್.
ಆ ಕಡೆ ಬನ್ನಿ ಒಳಗಡೆ.
ಇದಕ್ಕೇನು ಹೇಳ್ತಿದ್ದೀರಾ?
ಇವಕ್ಕೆ ಎರಡು ಹತ್ತು.
ಎರಡು ಲಕ್ಷದ ಹತ್ತು ಸಾವಿರ.
ಇವು ತಾಯಿಯೂರು.
ಹಾಂ.
ಸಿದ್ದರಾಮಯ್ಯನೂರು ಪಕ್ಕದೂರು ಇವು.
ಹಾಂ ಹಾಂ
ಆಗೋಗಿವೆ.
ಅಲ್ಲೋ?
ಈ ಕಡೆ.
ಕಡೆಯಲ್ಲೂ ಆಗೋಗವ?
ಹ್ಞೂ, ಒಂದೇ ಬದುಕಾಗ.
ಒಂದು ಲಕ್ಷದ ಎಂಬತ್ತು ಸಾವಿರಕ್ಕೆ ಆಗೋಗವೆ.
ಹಾಂ, ಅದೊಂಟಿ ಕರ.
ಇದು ಒಂಟಿ ಕರ, ಅದಕ್ಕೇನು ಹೇಳ್ತಿದ್ದೀರಾ?
ಅದಕ್ಕೆ ಮೂವತ್ತು ಸಾವಿರ ಹೇಳ್ತಾ ಇದ್ದೀನಿ.
ಮೂವತ್ತು ಸಾವಿರ.
ಹ್ಞೂ, ಕೊಟ್ಟಾಗಿದೆ ಇಪ್ಪತ್ತೊಂಬತ್ತಕ್ಕೆ.
ಇಪ್ಪತ್ತೊಂಬತ್ತು ಕೊಟ್ಟಿದ್ದೀರ. ಈ ಕಡೆ ಕರುಗಳಿಗೇನು ಹೇಳ್ತಿದ್ದೀರಾ?
ಎರಡು ಲಕ್ಷ.
ಎರಡು ಲಕ್ಷ. ಏನು ಒಂದೂವರೆ ಅಷ್ಟವ?
ಹಾಂ, ಒಂದು ಇನ್ನೂ ಒಂದೂವರೆ ವರ್ಷ ಆಗಿಲ್ಲ.
ಒಂದು ವರ್ಷ.
ಒಂದು ವರ್ಷ ಆಗಿಲ್ಲ.
ಈ ಕಡೆ?
ಈ ಕಡೆ ಎರಡು ನಲವತ್ತು ಹೇಳ್ತಾ ಇದ್ರಿ.
ಎರಡು ಲಕ್ಷದ ನಲ್ವತ್ತು ಸಾವಿರ. ಅರಲ್ಲ?
ಆರಲ್ಲಿ.
ಈ ಕಡೆ?
ಅವು ಎರಡಲ್ಲಿ ನಾಲ್ಕಲ್ಲು.
ಎರಡಲ್ಲೂ ನಾಲ್ಕಲ್ಲಾಗ್ಯವೆ. ಏನು ಹೇಳ್ತಿದ್ರ?
ಎರಡು ಎಂಬತ್ತು ಕೊಟ್ಬಿಡಿ.
ಎರಡು ಲಕ್ಷದ ಎಂಬತ್ತು ಸಾವಿರ ಕೊಟ್ಟಿದ್ರ. ಯಾವ್ರಿಗೆ?
ಇಲ್ಲಿ ಮೈಸೂರವ್ರಿಗೆ.
ಮೈಸೂರು.
ಹೆಸರು ಪಕ್ಕ ಹಳ್ಳಿ.
ಹಾಂ ಹಾಂ ನಿಮ್ಮ ಹೆಸರು?
ನಿರಂಜನ್.
ನಿರಂಜನ್ ಅಂತ. ಫೋನ್ ನಂಬರ್ ಹೇಳಿ.
Double nine double zero seven two one zero one three.
ಹಾಂ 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 ಯಾವಾಗಲೂ ಮನೆ ಮುಂದೆ hallikar ಇರ್ತವೆ.
ಎತ್ತ ಯಾವಲ್ಲ.
ಇರ್ಸಾವಿನ?
ಹ್ಮ್. ಏನ್ ಮಾಡ್ಬೇಕಣ್ಣ?
ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ.
ಐದೂವರೆ ಲಕ್ಷ. ಅಲ್ಲೋ?
ಎಲ್ಲಾಗಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ. ಇವಕ್ಕೇನು ಹೇಳ್ತಿದ್ದೀರಾ?
ಮತ್ತೆ ಮೂರುವರೆ ಹೇಳ್ತಾ ಇದ್ದೀವಿ.
ಮೂರುವರೆ ಲಕ್ಷ.
ಹ್ಞೂ, ಅಲ್ಲೂ ಕಡೆ ಅಣ್ಣ.
ಅಲ್ಲೋ? ಕಡೆ.
ಹ್ಞೂ,
ಇವಕ್ ಇವಕ್ಕೇನು ಹೇಳ್ತಿದ್ರಾ?
ನಾವು ಕೊಟ್ಬಿಟ್ಟಿದ್ವಿ.
ಕೊಟ್ಟಿದ್ರಾ? ಎಷ್ಟಕ್ಕೆ?
ಮೂರುವರೆ ಕೊಟ್ಬಿಟ್ಟಿದ್ವಿ.
ಮೂರುವರೆ ಲಕ್ಷ. ಆರಲ್ಲ?
ಕಡೆ.
ಕಡೆ. ಇವಕ್ಕೆ?
ನಾಲ್ಕೂವರೆ ಹೇಳ್ತಾ ಇದೀವಿ.
ನಾಲ್ಕೂವರೆ.
ಹ್ಞೂ,
ಇವು ಕಡೆ ಅಲ್ಲ?
ಹಾಂ, ಅವು ಕಡೆ ಅಲ್ಲ.
ಯಾವೂರು?
ಶ್ರವಣ ಬೆಳಗೊಳ.
ಶ್ರವಣಬೆಳಗೊಳ ಟೌನಿನ?
ಟೌನ್ ಅಣ್ಣ.
ನಿಮ್ಮ ಹೆಸರು?
ಮಂಜು ಅಂತ.
ಮಂಜು.
ಹ್ಞೂ,
ಎಲ್ಲ ಎಷ್ಟು ಜೊತೆ ತಂದಿದ್ದೀರಾ?
ಅವೆಲ್ಲ ಒಂದು ಹದಿನೈದು ಜೊತೆ ಹಾಕಿದ್ದೇವೆ.
ಹದಿನೈದು ಜೊತೆ ಹಾಕಿದ್ರಿ. ಮನೆ ಮುಂದೆ ಯಾವಾಗಲೂ hallikar ಇರ್ತವೆ.
ಇರ್ತಾವ, ಒಂದ್ ಜೊತೆ ಅಂತೂ ಇದ್ದೇ ಇರ್ತವೆ.
ಹಾಂ ಹಾಂ
ಜಾತ್ರೆ ಟೈಮ್ ಜಾಸ್ತಿ ತರ್ತೀವಿ.
ಹಾಂ ಹಾಂ
ಆ, ಬಾಕಿ ಅಂತ ಮನೆ ಯಾವಾಗಲೂ ಒಂದ್ ಜೊತೆ ಇದ್ದೇ ಇರ್ತವೆ.
ಹಾಂ ಹಾಂ
ಒಂದ್ ವರ್ಷ ಮನೇಲೆ ಮೇಯ್ದಿರೋದು.
ಇವು.
ಹ್ಮ್.
ಹಾಂ ಹಾಂ
ಒಂದ್ ವರ್ಷ ಆಯ್ತು ಅವು ತಗೊಬಂದು.
ಹಾಂ ಹಾಂ ಫೋನ್ ನಂಬರ್ ಹೇಳಿ.
ಹ್ಮ್. Six three six two three seven two eight five six.
ಹಾಂ, ಏನೇ ಕೈ ತಿಂಡಿ ಕೊಡ್ತೀರಾ?
ಮಾಮೂಲಿ ಎಲ್ಲ ಕೊಡೋ ಕೊಡ್ತೀವಿ ಅಣ್ಣ. ರವೆ ಬೂಸ, ಚಕ್ಕೆ ಬೂಸ ಎಲ್ಲ ಕೊಡ್ತೀವಿ.
ಹಾಂ ಹಾಂ ಹಾಂ
ಬೇರೆ ಇನ್ನೇನ್ ಕೊಡಲ್ಲ ಸ್ಪೆಷಲ್ ಆಗಿ, ಅಷ್ಟೇ ಕೊಡೋದು.
ಹಾಂ ಹಾಂ
ಏನೋ ಜಾತ್ರೆ ಟೈಮ್ ಒಂಚೂರು ಹಾಲು ಗೀಲ್ ಕೊಡ್ತೀವಿ ಅಷ್ಟೇ.
ಹಾಂ ಹಾಂ
ಹದಿನೇಳು ಜೊತೆ ಇದೆ. ಹದಿನೇಳು ಒಂದ್ಸತಿ ಮಾರಿದ್ವಿ.
ಹದಿನೇಳು ಜೊತೆ ತಂದಿದ್ರಿ.
ಹಾ, ಏಳೆಂಟು ಜೊತೆ ಮಾರಿದಾರೆ.
ಆ ಕರ್ಗಳಿಗೆ ಏನು ಹೇಳ್ತಿದ್ರ?
ಒಂದ್ ಲಕ್ಷ ಎಪ್ಪತ್ತೈದು ಸಾವಿರ.
ಒಂದು ಲಕ್ಷ ಎಪ್ಪತ್ತೈದು ಸಾವಿರ. ಇನ್ನು ಅಲ್ಲಾಗಿಲ್ಲ.
ನೋ ನೋ ಮಾವ, ನೀ ಯಾವ ಸೀಮೆ ದನ ಕಟ್ತೀರ?
ಇವಕ್ಕೇನು ಹೇಳ್ತಿದ್ರ?
ನಾವು ಎರಡೂವರೆ.
ಎರಡೂವರೆ ಲಕ್ಷ.